ಶಬರಿಮಲೆ ಸ್ವಾಮಿ ಅಯ್ಯಪ್ಪನ ಒಂದು ಭಕ್ತಿಗೀತೆ. ರಚನೆ ಗಾಯನ ಜಯಲಕ್ಷ್ಮಿ ಜೋಶಿ, ಶಿವಮೊಗ್ಗ. ಕೊಟ್ಟಷ್ಟೇ ಸಾಕು ಎನ್ನುವೆ ಅಯ್ಯಪ್ಪ, ನೀನು ಕೊಟ್ಟಷ್ಟೇ ಸಾಕು ಎನ್ನುವೆ. ಅಷ್ಟಿರಬೇಕು ಇಷ್ಟಿರಬೇಕು ಎನ್ನುವ ಮಹದಾಭಿಷ್ಟವೂ ಇಲ್ಲ. ಅಷ್ಟಿರಬೇಕು ಇಷ್ಟಿರಬೇಕು ಎನ್ನುವ ಮಹದಾಭಿಷ್ಟವೂ ಇಲ್ಲ. ಎಷ್ಟಾದರೂ ನಿನ್ನಿಷ್ಟವೇ ಎನ್ನುವೆ, ಕೊಟ್ಟಷ್ಟೇ ಸಾಕು ಎನ್ನುವೆ. ಅಯ್ಯಪ್ಪ ನೀನು ಕೊಟ್ಟಷ್ಟೇ ಸಾಕು ಎನ್ನುವೆ. ರಾಜಭೋಗವ ನೀ ಬಯಸಿಲ್ಲ, ಮೃಷ್ಟಾನ್ನದ ಸವಿ ಎಣಿಸಲೇ ಇಲ್ಲ. ರಾಜಭೋಗವ ನೀ ಬಯಸಿಲ್ಲ, ಮೃಷ್ಟಾನ್ನದ ಸವಿ ಎಣಿಸಲೇ ಇಲ್ಲ. ಎಲ್ಲ ತೊರೆದು ಸೇರಿದೆ ಕಾನನ ತಿಳಿದು ನಿನ್ನಲ್ಲಿ ಬೇಡುವೆನೇನ, ಕೊಟ್ಟಷ್ಟೇ ಸಾಕು ಎನ್ನುವೆ. ಅಯ್ಯಪ್ಪ ನೀನು ಕೊಟ್ಟಷ್ಟೇ ಸಾಕು ಎನ್ನುವೆ. ಧನದಾಹವನು ನಾ ಬಿಡಬಲ್ಲೆ, ಅತಿ ವ್ಯಾಮೋಹವ ತ್ಯಜಿಸಲು ಬಲ್ಲೆ. ಧನದಾಹವನು ನಾ ಬಿಡಬಲ್ಲೆ, ಅತಿ ವ್ಯಾಮೋಹವ ತ್ಯಜಿಸಲು ಬಲ್ಲೆ. ಅಚ್ಯುತನ ಸುತ ನಿನ್ನೀ ಚರಣವ ಬದುಕಿರೋ ತನಕ ನಾ ಬಿಡಲೊಲ್ಲೆ. ಕೊಟ್ಟಷ್ಟೇ ಸಾಕು ಎನ್ನುವೆ ಅಯ್ಯಪ್ಪ ನೀನು ಕೊಟ್ಟಷ್ಟೇ ಸಾಕು ಎನ್ನುವೆ. ಕಡುದಾರಿದ್ರ್ಯವು ಬಾಧಿಸದಂತೆ ಸನ್ಮಾರ್ಗದಿ ನಡೆನುಡಿ ಇರುವಂತೆ. ಕಡುದಾರಿದ್ರ್ಯವು ಬಾಧಿಸದಂತೆ ಸನ್ಮಾರ್ಗದಿ ನಡೆನುಡಿ ಇರುವಂತೆ. ಸತತವು ಕಾಯಲು ನೀನಿರುವಾಗ ಅಯ್ಯಪ್ಪನೇ ನನಗೇತಕ್ಕೆ ಚಿಂತೆ, ಕೊಟ್ಟಷ್ಟೇ ಸಾಕು ಎನ್ನುವೆ. ಅಯ್ಯಪ್ಪ ನೀನು ಕೊಟ್ಟಷ್ಟೇ ಸಾಕು ಎನ್ನುವೆ. ಮಂದಮತಿಯು ನಾನಾದರೂ ಏನು, ಕುಂದನು ಎಣಿಸುವನಲ್ಲ ನೀನು. ಮಂದಮತಿಯು ನಾನಾದರೂ ಏನು, ಕುಂದನು ಎಣಿಸುವನಲ್ಲ ನೀನು. ಬೃಂದಾವನ ಗೋವಿಂದನ ಕರುಣಾಂಬುದಿಯೊಳಗೆನ್ನ ಮುಳುಗಿಸೆಯೇನು. ಬೃಂದಾವನ ಗೋವಿಂದನ ಕರುಣಾಂಬುದಿಯೊಳಗೆನ್ನ ಮುಳುಗಿಸೆಯೇನು, ಕೊಟ್ಟಷ್ಟೇ ಸಾಕು ಎನ್ನುವೆ. ಅಯ್ಯಪ್ಪ ನೀನು ಕೊಟ್ಟಷ್ಟೇ ಸಾಕು ಎನ್ನುವೆ. ಅಷ್ಟಿರಬೇಕು ಇಷ್ಟಿರಬೇಕು ಎನ್ನುವ ಮಹದಾಭಿಷ್ಟವೇ ಇಲ್ಲ. ಎಷ್ಟಾದರೂ ನಿನ್ನಿಷ್ಟವೇ ಎನ್ನುವೆ, ಕೊಟ್ಟಷ್ಟೇ ಸಾಕು ಎನ್ನುವೆ. ಅಯ್ಯಪ್ಪ ನೀನು ಕೊಟ್ಟಷ್ಟೇ ಸಾಕು ಎನ್ನುವೆ.